ಈ ದಿನ ಮಾದಿಗ ಜಾಗೃತಿ ಯುವ ವೇದಿಕೆ ಮಾನ್ವಿ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮುದಾಯದ ಯಲ್ಲಪ್ಪ ಹಿರೇಬಾದರ್ದಿನ ವಕೀಲರು, ಅದೇ ರೀತಿಯಾಗಿ ಬಸವರಾಜ್ ಮಕ್ಕುಂದಿ ಅವರು, ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ರವೀಂದ್ರ ಜಾನಕಲ್ ಅವರು, ಅದೇ ರೀತಿಯಾಗಿ ಮಾರೇಶ್ ಭಂಡಾರಿ ಅವರು, ಅದೇ ರೀತಿಯಾಗಿ ಹಿರಿಯರಾಗಿರ್ತಕ್ಕಂಥ ಬಾಬುರಾಜ್ ಕೋಟಿ ಅವರು, ಅದೇ ರೀತಿಯಾಗಿ Hanumantha kote ಅವರು, ಅದೇ ರೀತಿ ಸಂಪತ್ರಾಜ್ ಜಾಗೀರ್ ಕೊಡೂರವರು, ಯಮನಪ್ಪ ಜಾಗೀರ್ ಕೊಡೂರವರು, ಪರಶುರಾಮ್ ಬಾಗಲೂರವರು, ಸುದರ್ಶನ್ ವಕೀಲರು, ಅದೇ ರೀತಿಯಾಗಿ ಅಶೋಕ್ ತಡಕಲ್ ಅವರು, ಗಣೇಶ್ ಸಂಗಾಪುರ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೂ ಕೂಡ ಮತ್ತು ಪತ್ರಕರ್ತರು, ಮಾಧ್ಯಮದ ಸಹೋದರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತವನ್ನು ಕೋರುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಯಲ್ಲಪ್ಪ ಹಿರೇಬಾದರ್ದಿನ ವಕೀಲರು ಮಾತನಾಡಬೇಕಾಗಿ ಕೇಳಿಕೊಳ್ತಾರೆ.
ಆತ್ಮೀಯ ಕನ್ನಡ ದಿನಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ವರದಿಗಾರರು ಮತ್ತು ಸಂಪಾದಕರಿಗೆ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಹೋರಾಟದ ಸಂಗಾತಿಗಳಿಗೆ ಮತ್ತು ಎಲ್ಲ ಪತ್ರಕರ್ತರಿಗೆ ಮತ್ತೊಂದು ಸಲ ನಾನು ಸ್ವಾಗತವನ್ನು ಬಯಸುತ್ತಾ, ಮಾದಿಗ ಜಾಗೃತಿ ಯುವ ವೇದಿಕೆ ಮಾನ್ವಿ ಒಂದು ತಾಲೂಕು ಘಟಕದ ವತಿಯಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ ಏನಂದರೆ, ನಮ್ಮ ಮಾನ್ವಿ ಮತ್ತು ಸಿರವಾರ ತಾಲೂಕುಗಳಲ್ಲಿ 2023-24ನೇ ಸಾಲಿನಲ್ಲಿ 10ನೇ ತರಗತಿ ಮತ್ತು 12ನೇ ತರಗತಿಯಲ್ಲಿ 80ಕ್ಕಿಂತ ಅಧಿಕ ಅಂಕ ಗಳಿಸಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದ ವಿದ್ಯಾರ್ಥಿ.